ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು? ನೀವು ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಹಗಲು ರಾತ್ರಿ ಯಾರ ಬಗ್ಗೆ ನೆನಪು ಮಾಡ್ಕೊಳ್ತಾ ಇದ್ದೀರಾ? ಯಾರಿಗೋಸ್ಕರ ನಿಮ್ಮ ಮನಸ್ಸು ಮಿಡಿಯುತ್ತಿದೆ? ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ನಿಮ್ಮ ಸಂಬಂಧದಲ್ಲಿ ಏನಾಗ್ಬೋದು? ನಿಮ್ಮ ಜೀವನದಲ್ಲಿ ಇವಾಗ ಏನು ಸಿಚುವೇಶನ್ ಉಂಟು? ಅದು ಯಾವಾಗ ಎಂಡ್ ಆಗ್ಬೋದು? ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು, ಅಥವಾ ನಿಮ್ಮ ಜೊತೆ ಇದ್ರೂ ನಿಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ನಿಮ್ಮನ್ನು ನೋಡಿದರೆ ಆಗಲ್ಲ, ಬ್ಲಾಕ್ ಮಾಡ್ಬೋದು. ಕೆಲವೊಮ್ಮೆ ಬ್ಲಾಕ್ ಮಾಡ್ತಾರೆ, ಮತ್ತು ಕೆಲವೊಮ್ಮೆ ಅನ್ಬ್ಲಾಕ್ ಮಾಡ್ತಾರೆ. ಒಮ್ಮೆ ಸರಿ ಇರ್ತಾರೆ, ಇನ್ನೊಮ್ಮೆ ನಿಮಗೆ ಬೈತಾರೆ. ಸೊ ಈ ಸಿಚುವೇಶನ್ ಏನಾಗ್ತಾ ಉಂಟು? ನಿಜವಾಗಿಯೂ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟಾ? ಇಲ್ಲಿ ಏನಾದರೂ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟಾ? ನಿಮ್ಮ ಜೀವನದಲ್ಲಿ ಖುಷಿಯ ಕ್ಷಣಗಳು ಯಾವಾಗ ಬರುತ್ತೆ? ಸೊ ಮುಂಚಿನ ಥರ ನಿಮ್ಮ ವ್ಯಕ್ತಿ ಜೊತೆ ನೀವು ಖುಷಿಯಾಗಿ ಇರ್ತೀರಾ? ನೋಡುವ ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು ಹನ್ನೆರಡು ಸಲ ಹೇಳ್ಕೊಂಡು ಟ್ವೆಲ್ ಟೈಮ್ಸ್ ಅವರ ಹೆಸರನ್ನು ಹೇಳಿ ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ನಿಮ್ಗೆ ಗೊತ್ತಾಗುತ್ತೆ ಏನು ನಿಮಗೆ ಅನ್ವಯ ಆಗುತ್ತೆ ಅಂತ, ಅದರ ಮೇಲೆ ಕನ್ಸಿಡರ್ ಮಾಡಿ. ಇಲ್ಲಿ ಸಮಸ್ಯೆಗಳ ಮಧ್ಯೆ ಇರುವ ಥರ ಅನಿಸ್ತಾ ಉಂಟು. ಅಂದರೆ ಸಮಸ್ಯೆನೇ ನನ್ನ ಜೀವನವ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಅದು ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಅಥವಾ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಹೆಲ್ತ್ ರಿಲೇಟೆಡ್. ಅಂದರೆ ಏನಕ್ಕೆ ಎಷ್ಟು ತುಂಬ ಸಮಸ್ಯೆ ನೋವು ನನ್ನ ಜೀವನದಲ್ಲಿ, ಆ ಥರ ನಿಮ್ಮ ಮನಸ್ಸಿನಲ್ಲಿ ಭಾವನೆ ಉಂಟು. ಆದರೆ ಇಲ್ಲಿ ಒಂದು ಹೊಸ ಆರಂಭ, ಹೊಸ ಬೆಳಕು ಅನ್ನೋದು ಕಾಣಿಸ್ತಾ ಉಂಟು. ಏನು ನಿಮಗೆ ನೋವಾಗಿದೆ, ತುಂಬ ಅವಮಾನವನ್ನು ಕೂಡ ಅನುಭವಿಸಿದ್ದೀರಾ. ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು ಕಾಣ್ತೀರಾ ನೀವು. ಒಂದು ಹೊಸ ಚೈತನ್ಯ ಅನ್ನೋದು ಇರ್ಬೋದು, ಅಥವಾ ಒಂದು ಹೊಸ ಆರಂಭ ಅನ್ನೋದು ಇರ್ಬೋದು ನಿಮ್ಮ ಲೈಫಲ್ಲಿ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಸಲ ಕೆಲವೊಂದು ಕಾರ್ಮಿಕ್ ಲೆಸನನ್ನು ನಾವು ಕಲಿಬೇಕಾಗುತ್ತೆ, ಕೆಲವೊಂದು ಕಷ್ಟಗಳನ್ನು ನಾವು ಅನುಭವಿಸಲೇಬೇಕಾಗುತ್ತೆ. ಅದೇ ನಿಮ್ಮ ಲೈಫಲ್ಲಿ ಆಗ್ತಾ ಉಂಟು ಇವಾಗ. ನಾವೆಷ್ಟೇ ಒಳ್ಳೆಯವರು ಆಗಿದ್ರೂ ಎದುರಿನವರಿಗೆ ನಾವು ಒಳ್ಳೆಯವರು, ನಾವು ಅವರಿಗೆ ಒಳ್ಳೇದು ಮಾಡ್ತಾ ಇದ್ದೇವೆ ಅಂತ ಅನಿಸಲ್ಲ. ನಿಮ್ಮ ಒಳ್ಳೆಯತನ, ಒಳ್ಳೆಯ ಮನಸ್ಸು ಅವರಿಗೆ ಅರ್ಥ ಆಗದೇ ಇರಬಹುದು. ಅದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಲವ್ ಲೈಫಲ್ಲಿ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲೇ ಇರ್ಬೋದು. ನೀವೇನೇ ಮಾಡಿದ್ರೂ ಒಳ್ಳೆಯದಕ್ಕೇ ಮಾಡ್ತೀರಾ, ಬಟ್ ಅದು ಎದುರಿನವರಿಗೆ ನೆಗೆಟಿವ್ ಶೇಡಲ್ಲಿ ಕಾಣಿಸುತ್ತೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವ ಜನರು ತುಂಬ ಕಡಿಮೆ. ನೀವೇ ಎಲ್ಲರನ್ನು ಅರ್ಥ ಮಾಡ್ಕೊಳ್ತೀರಾ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅಂದರೆ ನೀವು ಯಾರಿಗೂ ನೋವು ಮಾಡಿದವರಲ್ಲ. ನೋವುಂಟಾಗುವಂತಹ ಪರಿಸ್ಥಿತಿಯಲ್ಲಿ ನಿಮಗೆ ನೋವಾದ್ರೂ ಪರವಾಗಿಲ್ಲ, ಸೊ ಎದುರಿನವರಿಗೆ ನೋವಾಗಬಾರ್ದು ಅಂತ ನೀವು ಇರುವವರು. ಹಾಗಾಗಿ ನಿಮ್ಮ ಏನುಂಟು ಒಂದು ಒಳ್ಳೆಯತನ ಇರ್ಬೋದು, ಒಳ್ಳೆಯ ಮನಸ್ಸು ಇರ್ಬೋದು, ಅದಕ್ಕೆ ಒಂದು ಡಿವೈನ್ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಅನ್ನೋದು ಇದ್ದೇ ಇರುತ್ತೆ. ಎಷ್ಟೇ ಕಷ್ಟದ ಸಿಚುವೇಶನಲ್ಲಿಯೂ ಕೂಡ ನೀವು ಹೊರಗೆ ಬರಲಿಕ್ಕೆ ಆಗಲ್ಲ ಅನ್ನುವ ಸಿಚುವೇಶನಲ್ಲಿ ಕೂಡ ನಿಮಗೆ ನೀವು ನಂಬಿದಂತಹ ಶಕ್ತಿಗಳು ನಿಮ್ಮನ್ನು ಕೈಬಿಟ್ಟು ಬಿಡಲ್ಲ. ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ ಯಾವುದೇ ಒಂದು ರೂಪದಲ್ಲಿ ಕೂಡ. ಎಷ್ಟೋ ಸಮಯ ಇದು ನಿಮಗೆ ಅನುಭವಕ್ಕೆ ಬಂದಿರಬಹುದು. ಇವಾಗ ರಿಲೇಷನ್ಶಿಪ್ ಬಗ್ಗೆ ಹೇಳೋದಾದರೆ ಇಲ್ಲಿ ಮೇನಾಗಿ ಅವ್ರು ನಿಮ್ಮ ಜೊತೆ ಒಮ್ಮೆ ಚೆನ್ನಾಗಿರ್ತಾರೆ, ಮತ್ತೊಮ್ಮೆ ಚೆನ್ನಾಗಿರಲ್ಲ, ಏನಾಗ್ತಾ ಉಂಟು ಅನ್ನೋದು ಆ ವ್ಯಕ್ತಿಗೂ ಕ್ಲಾರಿಟಿ ಇಲ್ಲ. ಸೊ ಇಲ್ಲಿ ಮನಸ್ಸು ತುಂಬ ಚಂಚಲ ಆಗ್ತಾ ಉಂಟು. ಕೆಲವೊಮ್ಮೆ ಇಲ್ಲಿ ಗ್ರಹಗತಿಗಳ ಪ್ರಭಾವ ಕೂಡ ಮೇನ್ ಆಗಿರುತ್ತೆ ಮನಸ್ಸು ಚಂಚಲ ಆಗಲಿಕ್ಕೆ. ಮುಂಚೆ ಇದ್ದವರು ಇವರೇನ ಅನ್ನುವ ಥರ ಅಷ್ಟರ ಮಟ್ಟಿಗೆ ಈ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ಬದಲಾಗಿದ್ದಾರೆ. ಒಳ್ಳೆಯ ರೀತಿಯಿಂದ ಬದಲಾದರೂ ಒಳ್ಳೆಯದು, ಆದರೆ ಇಲ್ಲಿ ಆ ಥರ ಅನ್ನಿಸ್ತಾ ಇಲ್ಲ. ನೀವು ಶೈನ್ ಆಗ್ತೀರಾ ಲೈಫಲ್ಲಿ, ನಿಮ್ಮ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮ ವ್ಯಕ್ತಿ ಬಗ್ಗೆ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಲ್ಲ, ನಿಮ್ಮ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ, ಶೈನ್ ಆಗ್ತೀರಾ ಅಂತ ಹೇಳಿದೆ. ಆದ್ರೂ ನೀವು ನಿಮ್ಮ ಬಗ್ಗೆ ಆಲೋಚನೆ ಮಾಡಬೇಕಿತ್ತಲ್ಲ. ನೀವು ನಿಮಗಿಂತ ಜಾಸ್ತಿ ನಿಮ್ಮವರನ್ನೇ ಹಚ್ಕೊಂಡಿದ್ದೀರಾ. ಫ್ಯಾಮಿಲಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ನಿಮ್ಮ ಲವರ್ ಇರ್ಬೋದು, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೇನೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಏನು ಸಾಧಿಸಿದ್ದೀರಾ ಜೀವನದಲ್ಲಿ? ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಂಡ್ರು ಏನೂ ಇಲ್ಲ. ನಿಮಗೋಸ್ಕರ ನೀವು ಏನೂ ಮಾಡಿಲ್ಲ. ನಿಮ್ಮ ಲೈಫನ್ನು ನೀವೇ ಲೀಡ್ ಮಾಡಬೇಕಾಗುತ್ತೆ. ಸೊ ಎಲ್ಲನೂ ಇಲ್ಲಿ ತಾತ್ಕಾಲಿಕವಾಗಿರುತ್ತೆ. ಫಸ್ಟಿಗೆ ನಮ್ಮನ್ನು ನಾವು ಪ್ರೀತಿ ಮಾಡಲಿಕ್ಕೆ ಕಲಿಬೇಕು. ಏನಕ್ಕಂದರೆ ಕೆಲವೊಂದು ಸಿಚುವೇಶನ್ಗಳು ನಿಮಗೆ ರಿವರ್ಸ್ ಆಗಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಹೊಸ ಬೆಳಕು ಬರುತ್ತೆ, ಲೈಫು ಸುಂದರ ಆಗುತ್ತೆ ಅಂತ ನಾನು ಹೇಳಿದ್ದೇನೆ. ಆದ್ರೂ ಕೆಲವೊಂದು ಪೇನ್ಫುಲ್ ಸಿಚುವೇಶನ್ಗಳಿಗೆ ನೀವು ರೆಡಿಯಾಗಿರಬೇಕಾಗುತ್ತೆ. ಏನಕ್ಕಂದರೆ ಇಲ್ಲಿ ನಿಮ್ಮ ವ್ಯಕ್ತಿ ನೀವು ಖುಷಿಯಾಗಿರಬೇಕು ಅಂತ ದೂರ ಆಗಿದ್ದಾರೆ ಕೆಲವರು. ಆ ವ್ಯಕ್ತಿಗೆ ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂಥ ಕೆಪಾಸಿಟಿ ಇಲ್ಲ. ಎಲ್ಲರಿಗೂ ಅಲ್ಲ, ನಿಮ್ಗೆ ಗೊತ್ತುಂಟು ಯಾರಿಗೆ ಹೇಳ್ತಾ ಇದ್ದೇನಂತ. ಸೊ ಇದು ಜನರಲ್ ಆಗಿರುತ್ತೆ. ಸೊ ಆ ವ್ಯಕ್ತಿಗೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಕೆಪಾಸಿಟಿ ಇಲ್ಲ. ಅರ್ಥ ಮಾಡಿಕೊಳ್ಳುವಂತಹ ಸಮಯ ಸಿಕ್ಕಿದ್ರೂ ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಅವರು ಅಂದ್ಕೊಳ್ತಾ ಇದ್ದಾರೆ ನೀವು ಖುಷಿಯಾಗಿದ್ದೀರಾ, ಸೊ ನಿಮಗೆ ನಿಮಗೇ ಆದಂತಹ ಲೈಫ್ ಉಂಟು, ನೀವು ಫ್ಯಾಮಿಲಿಯಲ್ಲಿ ನಿಮ್ಮದು ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನೀವಿಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ಊಟ ಬಿಟ್ಟಿದ್ದೀರಾ, ನಿದ್ದೆ ಮಾಡ್ತಾ ಇಲ್ಲ, ಒಂದು ಚೆನ್ನಾಗಿ ಡ್ರೆಸ್ಸಿಂಗ್ ಕೂಡ ಮಾಡ್ತಾ ಇಲ್ಲ ನೀವು. ತುಂಬ ಅಂದರೆ ಇಲ್ಲಿ ಅತಿಯಾಗಿ ನೀವು ಅವರನ್ನು ನಂಬಿದ್ದೀರಾ. ಪ್ರೀತಿ ಮಾಡುವುದು ತಪ್ಪಲ್ಲ, ಮಾಡ್ಬೋದು, ಮಾಡ್ತೀರಾ. ಆದರೆ ಅತಿಯಾಗಿ ಅವರ ಮೇಲೇ ಡಿಪೆಂಡ್ ಅಂತ ಆದಾಗ ಈ ಡಿಪ್ರೆಷನ್ ಅನ್ನೋದು, ಸ್ಟ್ರೆಸ್ ಅನ್ನೋದು ಅತಿಯಾಗಿ ಕಾಡುತ್ತೆ.
ಇಲ್ಲಿ ನೀವು ತಾಳ್ಮೆಯಿಂದ ಇರಬೇಕು. ಏನು ಲೈಫಲ್ಲಿ ಆಗ್ತಾ ಉಂಟು, ಏನು ಸಿಚುವೇಶನ್ ಬರುತ್ತೆ, ಅದನ್ನು ನೀವು ಹ್ಯಾಂಡಲ್ ಮಾಡಲಿಕ್ಕೆ ರೆಡಿಯಾಗಿರಬೇಕು. ಸೊ ನಿಮ್ಮ ವ್ಯಕ್ತಿ ರಿಟರ್ನ್ ಲೈಫಲ್ಲಿ ಬರ್ತಾರೆ. ಅಂದರೆ ಇಲ್ಲಿ ಒಂದು ಪೇನ್ಫುಲ್ ಸಿಚುವೇಶನ್ ಉಂಟು. ಸೊ ಎಲ್ಲರ ಲೈಫಲ್ಲಿ ಅಲ್ಲ, ಕೆಲವರ ಲೈಫಲ್ಲಿ ನಿಮಗೆ ಜೀವನದಲ್ಲಿ ಬೇಕಾದಷ್ಟು ಅವಕಾಶಗಳು ಬರುತ್ತೆ. ಇಲ್ಲಿ ಸಮಸ್ಯೆಗಳು ದೂರ ಆಗುತ್ತೆ. ಒಂದು ನೆಮ್ಮದಿಯಿಂದ ಸುಖಕರವಾದಂತಹ ದಿನಗಳನ್ನು ಮುಂದಿನ ದಿನಮಾನಗಳಲ್ಲಿ ನೀವು ನೋಡ್ತೀರಾ. ನಿಮ್ಮ ಪ್ರೀತಿ ಅನ್ನೋದು ಇಲ್ಲಿ ಆ ವ್ಯಕ್ತಿಯ ಮನಸ್ಸು ಚೇಂಜ್ ಆಗಬೇಕು. ಇಲ್ಲಿ ಆ ವ್ಯಕ್ತಿಗೆ ಒಂದು ಏನು ಕಾರ್ಮಿಕ್ ಲೆಸನ್ ಕಲಿಬೇಕು ಆ ವ್ಯಕ್ತಿ, ಅದು ಕಲ್ತು ಬಿಟ್ಟು ಬರ್ತಾರೆ. ಸೊ ಆವಾಗ ಸ್ಟಾರ್ಟಿಂಗಲ್ಲಿ ಇದ್ದ ಥರ ಆ ವ್ಯಕ್ತಿ ಇರಲ್ಲ. ಸೊ ಸ್ವಲ್ಪ ಡಿಪ್ರೆಷನ್ಗೆ ಹೋಗಿರ್ಬೋದು, ಸ್ಟ್ರೆಸ್ಸಿಗೆ ಹೋಗಿರ್ಬೋದು, ಅಥವಾ ಕೆಲವರು ನಾರ್ಮಲ್ ಆಗಿರ್ತಾರೆ. ಆದರೆ ನೀವಿಲ್ಲಿ ಖುಷಿಯಾಗಿರೋದು, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ನಿಮಗೇನೆ ಎನರ್ಜಿ ಇಲ್ಲ ಅಂದರೆ, ನಿಮಗೇನೆ ಪಾಸಿಟಿವ್ ವೈಬ್ರೇಷನ್ ಇಲ್ಲ ಅಂದರೆ ಹೇಗೆ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡ್ತೀರಾ? ಹೇಗೆ ನಿಮ್ಮ ಪ್ರೀತಿ ಬಂದಾಗ ಅದನ್ನು ರಿಸೀವ್ ಮಾಡ್ತೀರಾ? ಸೊ ನೀವು ಪಾಸಿಟಿವ್ ಆಗಿರಬೇಕು, ಹೈ ವೈಬ್ರೇಷನಲ್ಲಿ ಇರಬೇಕು, ಖುಷಿಯಾಗಿರಬೇಕು. ಟ್ರೈ ಮಾಡಿ ಖುಷಿಯಾಗಲಿಕ್ಕೆ, ಅಂದರೆ ಖುಷಿಯಾಗಿ ಇರಲಿಕ್ಕೆ ನಿಮಗೆ ಆಗ್ತಾ ಇಲ್ಲ, ಬಟ್ ಟ್ರೈ ಮಾಡಿ. ಸೊ ಎಲ್ಲನೂ ನಿಮಗೆ ಸಿಗುತ್ತೆ. ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ಅನ್ನೋದು ಈ ರಿಲೇಷನ್ಶಿಪ್ಪಿಗೆ, ನಿಮ್ಮ ಲೈಫಿಗೆ ಎಲ್ಲಕ್ಕೂ ಉಂಟು. ನಿಮ್ಮ ಆತ್ಮ ಮನಸ್ಸು ತುಂಬ ಪವಿತ್ರವಾಗಿಂಟು. ಇಲ್ಲಿ ನಿಮ್ಗೆ ಏನು ಜಸ್ಟಿಸ್ ಸಿಗಬೇಕು ಅದು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ತಾಳ್ಮೆಯಿಂದ ಇರಿ. ನಿಮ್ಮ ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣ ಒಂದು ಟೈಮಲ್ಲಿ ಅದು ರೆಕಗ್ನೈಸ್ಗೆ ಬರುತ್ತೆ. ಎಲ್ಲರಿಗೂ ಅರ್ಥ ಆಗುತ್ತೆ ನೀವೇನು ಅನ್ನೋದು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಈ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಸೊ ಅದನ್ನು ಹಾಕ್ಕೊಳ್ಳಿ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡ ಕೈಗೆ ಹಾಕ್ಕೊಳ್ಬೇಕು. ಸೊ ಅದರಿಂದ ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ನಿಮ್ಮವರನ್ನು ಆ ಬ್ರಾಸ್ಲೆಟ್ ಹಾಕ್ಕೊಂಡು ಜಸ್ಟ್ ನೆನ್ಪು ಮಾಡ್ಕೊಳ್ಳಿ ನೋಡ್ತಾ. ಸೊ ಒಂದು ವೈಬ್ರೇಷನ್ ಅನ್ನೋದು ಅನ್ನೋದು ಅವರಿಗೆ ತಲುಪುತ್ತೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಪ್ರೀತಿಯಲ್ಲಿ ಅದು ಸರಿಯಾಗುತ್ತೆ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. ಯಾರಿಗಾದ್ರೂ ಬೇಕಿದ್ರೆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ. ಬ್ರಾಸ್ಲೈಟನ್ನು ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಅಂದರೆ ಇದು ನಾನು ಹೇಳಿದವರಿಗೆ ತುಂಬ ಒಳ್ಳೆಯದಾಗಿದೆ. ರಿಲೇಷನ್ಶಿಪ್ ಹೀಲ್ ಆಗಿದೆ within twenty one to forty one days, forty eight days, three ಮಂತಲ್ಲಿ ಸಮಸ್ಯೆ ಇದ್ದವರಿಗೆ ಸ್ವಲ್ಪ ಜಾಸ್ತಿ, ಅಂದರೆ ತ್ರೀ ಮಂತ್ ಒಳಗೆ ಸರಿಯಾಗಿದೆ ಸಮಸ್ಯೆ. ಡೈವರ್ಸ್ ತನಕ ಬಂದದ್ದು ಕೂಡ ಸರಿಯಾಗಿದೆ ಈ ಒಂದು ಇದರಿಂದ, ಬ್ರಾಸ್ಲೈಟ್ನಿಂದ. ಇದು ರಿಲೇಷನ್ಶಿಪ್ಪನ್ನು ಹೀಲ್ ಮಾಡುತ್ತೆ. ಸೊ ಅಕ್ಕ ತಂಗಿಯರ ಪ್ರೀತಿ ಇರ್ಬೋದು, ಅಣ್ಣ ತಮ್ಮಂದಿರ ಪ್ರೀತಿ ಇರ್ಬೋದು, ಮಕ್ಕಳ ಪ್ರೀತಿ ಇರ್ಬೋದು, ತಂದೆ ತಾಯಿಯ ಪ್ರೀತಿ ಇರ್ಬೋದು.
ಮಗಳು ಫೋನ್ ಮಾಡ್ತಾ ಇಲ್ಲ, ಮಗ ಫೋನ್ ಮಾಡ್ತಾ ಇಲ್ಲ, ತಂದೆ ತಾಯಿಯನ್ನು ಮರ್ತು ಬಿಟ್ಟಿದ್ದಾರೆ. ಸೊ ಅದು ಕೂಡ ಸರಿಯಾಗುತ್ತೆ. ಆ ಬ್ರಾಸ್ಲೆಟನ್ನು ಎಡಗೈಗೆ ಹಾಕ್ಕೊಂಡು ನಿಮ್ಮ ಮಕ್ಕಳನ್ನು, ನಿಮ್ಮ ಮಗನನ್ನು ನೆನಪು ಮಾಡ್ಕೊಳ್ಳಿ. ಸೊ ಅವ್ರು ಕಾಲ್ ಮಾಡ್ತಾರೆ. ಸೊ ನಿಮ್ಮ ಜೊತೆ ರೀಕನೆಕ್ಟ್ ಆಗುತ್ತೆ. ತಂದೆ ತಾಯಿಗಳು ಮರ್ತು ಬಿಟ್ಟಿದ್ರೆ ಮಕ್ಕಳ ಜೊತೆ ಅದು ಕೂಡ ಸರಿಯಾಗುತ್ತೆ. ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಅಥವಾ ಮದುವೆಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಅಥವಾ ಹೆಣ್ಣು ಸಿಗ್ತಾ ಇಲ್ಲ, ಗಂಡು ಸಿಗ್ತಾ ಇಲ್ಲ, ಸ್ಪೆಸಿಫಿಕ್ ಪರ್ಸನನ್ನು ನಾನು ಮದುವೆ ಆಗಬೇಕು ಅನ್ನೋದಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಏನೇ, ಅಥವಾ ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಬಿಸ್ನೆಸ್ ಗ್ರೋತ್ ಆಗ್ತಾ ಇಲ್ಲ ಅನ್ನೋದಿರ್ಬೋದು, ಕ್ಲೈಂಟ್ ಸಿಗ್ತಾ ಇಲ್ಲ ಅನ್ನೋದಿರ್ಬೋದು. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ಭಯಪಡಬೇಡಿ, ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ, ಮೋಸ ಹೋಗಬೇಡಿ, ತಾಳ್ಮೆಯಿಂದಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಅಂದರೆ ನಾನು ನಿಮಗೋಸ್ಕರ ಒಂದು ಪ್ರಾರ್ಥನೆ ಟೈಮನ್ನು ಇಟ್ಟಿದ್ದೀನಿ. ಸೊ ಆ ಟೈಮ್ನಲ್ಲಿ ನಿಮಗೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಬೆಂಬಲ, ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ಅನ್ನೋದು ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.